ನಮಸ್ಕಾರ, ನಾನು ನಿಮ್ಮ ಭಾವನಾ ಬೆಳಗೆರೆ. ಸಾಹಿತ್ಯ ಲೋಕ ಅನ್ನೋದೇ ಒಂದು ಅದ್ಭುತವಾದ ಪ್ರಪಂಚ ಅಂತ ನಂಬ್ಕೊಂಡು ಇದರಲ್ಲೇ ಬದುಕನ್ನ ಕಾಣ್ಕೊಂಡು ಬದುಕ್ತಾ ಇರೋಂಥ ಅವಳು ನಾನು. ಇವಾಗ ಇದು ಒಂದು ಹಬ್ಬವೇ ಸರಿ ನಮಗೆ. ಎಷ್ಟು ಕಡೆ ಎಲ್ಲಿ ನೋಡಿದ್ರೂ ಮಳಿಗೆ, ಎಲ್ಲಿ ನೋಡಿದ್ರೂ ಪುಸ್ತಕಗಳು, ಎಲ್ಲಿ ನೋಡಿದ್ರೂ ಓದುಗರು, ಇದನ್ನೆಲ್ಲ ನೋಡಿದಾಗ ಬಹಳ ಬಹಳ ಖುಷಿ ಆಗುತ್ತೆ. Book Brahma ಅವರಿಗೆ ಎಷ್ಟು thank you ಹೇಳಿದ್ರು ಸಾಲದು ಅಂತ ನನ್ನ ಪ್ರಕಾರ ನನ್ನ ಭಾವನೆ. ಏನಕ್ಕೆ ಅಂತಂದರೆ ಅವರು ನಮಗೆ ಎಲ್ಲ ಪ್ರಕಾಶಕರನ್ನು ಮತ್ತು ಪಬ್ಲಿಕ್ ಪಬ್ಲಿಷರ್ಸ್ನು ಮತ್ತು ಪ್ರಿಂಟರ್ಸ್ನು ಕರೆದುಬಿಟ್ಟು ಇದು ಇನ್ಮೇಲಿಂದ ವರ್ಷ ವರ್ಷ ತಪ್ಪದೇ ನಡೆಯುತ್ತೆ ಅಂತ ಯಾವಾಗ ನಮಗೆ ಮೀಟಿಂಗ್ ಮಾಡಿ ಹೇಳಿದ್ರು ಅವತ್ತು ನಮಗೆಲ್ಲ ಆದದಷ್ಟಿಷ್ಟು ಖುಷಿ ಅಲ್ಲ ಹೇಳಲಾರೆ, ಆ ಎಕ್ಸ್ಪ್ರೆಸ್ಸೇ ಮಾಡ್ಕೊಳ್ಳಾರೆ ನಾನು ಆ ಖುಷಿನ. ಸೊ ಈ ಒಂದು ಪ್ರಯತ್ನನ ಖಂಡಿತ ಅಂದರೆ ಖಂಡಿತ ಮೆಚ್ಚಬೇಕು ಮತ್ತು ನಾವು ಸಪೋರ್ಟ್ ಮಾಡಬೇಕು ಅಂತಲೇ ನನ್ನ ಭಾವನೆ. ಸೊ ಹಾಗಾಗಿ very very heartly thank you to Book Brahma ಅಂತ ಹೇಳ್ತೀನಿ. ಮತ್ತು ಇವತ್ತು ಒಂದು ಪುಸ್ತಕ ಹಗರಿ ತೀರದ ಹಂತಕರು ಅಂತ ಅಪ್ಪ ಬರೆದಿದ್ರು. ಸರಣಿನಲ್ಲಿ ಹಾಯ್ ಬ್ಯಾಂಗ್ಳೂರಲ್ಲಿ ವಾರ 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 ಬಿಡುಗಡೆ ಆಗ್ತಾ ಇತ್ತು ಅದು. ಅದನ್ನ ಈಗ ನಾನು ಸಂಗ್ರಹದಲ್ಲಿ ಒಂದು ಅಧ್ಯಾಯ ತಗೊಂಡು ಬಂದು ಅದನ್ನ ಪುಸ್ತಕ ಮಾಡಿದ್ದೀನಿ. ಆ ಪುಸ್ತಕಕ್ಕೆ ಒಂದು ಒಳ್ಳೆಯ ರಿಯಾಕ್ಷನ್ ಸಿಕ್ಕಿದೆ. ಅದು ಇವತ್ತು ಬಿಡುಗಡೆ ಆಯಿತು, ಈಗ ಒಂದು ಒಂದು ಸ್ವಲ್ಪ ಹೊತ್ತು ಮುಂಚೆ ಬಿಡುಗಡೆ ಆಯಿತು. ತುಂಬ ಅಂದರೆ ತುಂಬ ಒಳ್ಳೆಯ ರಿಯಾಕ್ಷನ್ ಸಿಕ್ತು. ಮತ್ತೆ ಅದರ ಹಿನ್ನೆಲೆನ ಶಂಕರ್ ಬಿದ್ರಿ ಅವರು ಅಧಿಕಾರಿಯವರು, ಯಾಕಂದ್ರೆ ಅವರು ಒಂದು ದೊಡ್ಡ ರೋಲ್ನೇ ಪ್ಲೇ ಮಾಡ್ತಾರೆ ಆ ಹಂತಕರನ್ನ ಹಿಡಿಯೋದ್ರಲ್ಲಾಗಿರ್ಬಹುದು, ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಾಗಿರ್ಬಹುದು, ಬಳ್ಳಾರಿನಲ್ಲಿ ಆಗುವಂಥ ಒಂದು ಈ ಘಟನೆನ ಅವರು ಎಕ್ಸ್ಪ್ಲೇನ್ ಮಾಡಿದ್ರು, ನನಗೆ ತುಂಬ ಸಪೋರ್ಟು ಮಾಡಿದ್ರು. ಸೊ ಹಾಗಾಗಿ ಅವ್ರಿಗೂ thank you ಹೇಳ್ತಾ, ಹಗರಿ ತೀರದ ಹಂತಕರು ತಾವು ಓದಬೇಕು, ಕೊಂಡ್ಕೋಬೇಕು, ಮತ್ತೆ ನಿಮ್ಮ ಕಮೆಂಟ್ಸು, ನಿಮ್ಮ ಮೆಚ್ಚುಗೆ, ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈ ಮೂಲಕ. ಮತ್ತೆ ಇನ್ನ ಒಂದು ವಿಷಯ ಅಂತ ಅಂದ್ರೆ ಸಂತೋಷದ ಇನ್ನೊಂದು ವಿಷಯ, ನಾಳೆ ಇನ್ನೂ ಒಂದು ಪುಸ್ತಕ ಬಿಡುಗಡೆ ಇಟ್ಕೊಂಡಿದ್ದೀನಿ, ಅದು ಹಾಯ್ ಕಂಡ ಸ್ವಾಮಿಗಳು ಅಂತ. ಸೊ ಯಾವ ಯಾವ ಒಂದು ನನ್ನ ಅಭಿಪ್ರಾಯ, ನನ್ನ ನನ್ನ ಅನಿಸಿಕೆ ಅಂತ ಅಂದ್ರೆ ನಮ್ಮ ಮನೇನ ನಾವು ಫಸ್ಟ್ ಸ್ವಚ್ಛ ಮಾಡ್ಕೊಳ್ಬೇಕು ಅಂತ. ಸೊ ಹಾಗಾಗಿ ಈ ಹಾಯ್ ಬ್ಯಾಂಗ್ಳೂರಲ್ಲಿ ಮೊದಲೇ ಒಂದು ಸುಮಾರು ನಮ್ಮ ರಿಪೋರ್ಟರ್ಸ್ ಆಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ಎಲ್ಲ ಬರಹಗಾರರು, ರಿಪೋರ್ಟರ್ಸು ನಮ್ಮಲ್ಲಿ ಆಗಿ ಆಗಿದ್ದಂತಹ ಆಗುತ್ತಿರುವಂತಹ ಸ್ವಾಮಿಗಳ ಹೆಸರಿನಲ್ಲಿ, ಅಂದರೆ ಕಾವು ಬ ಬಟ್ಟೆ ಅಂತ ಒಂದು ಕಾವಿ ಬಟ್ಟೆಗೆ ಇರುವಂತಹ ಒಂದು ತೂಕ, ಒಂದು ಶುದ್ಧತೆ, ಅದನ್ನೆಲ್ಲವುದನ್ನು ಮೀರಿ ಮಾಡಿ ಸಿಕ್ ಹಾಕೊಂಡಿರೋವಂಥ ಒಂದಿಷ್ಟು ಹಗರಣಗಳನ್ನು ನಮ್ಮ ಹಾಯಿ ವರದಿ ಮಾಡಿತ್ತು. ಅದನ್ನು ಪೂ ಅದನ್ನು ಸಂಪೂರ್ಣವಾಗಿ ನಾನು ಒಂದು ಸಂಗ್ರಹ ಮಾಡಿ ಒಂದು ಪುಸ್ತಕ ತಂದಿದ್ದೀನಿ. ಆ ಮೂಲಕ ನಾಳೆ ಅದನ್ನು ಬಿಡುಗಡೆ ಮಾಡ್ತಾ ಇರೋದು ಪ್ರಕಾಶ್ ರಾಯ್ ಅವರು. ಸೊ ಹಾಗಾಗಿ ನಾಳೆ ಕೂಡ ನೀವೆಲ್ಲ ಬಂದು ಆ ಪುಸ್ತಕ ಬಿಡುಗಡೆಗೆ ಪಾಲ್ಗೊಳ್ಬೇಕು, ಮತ್ತು ನನಗೆ ಹರಸ್ಬೇಕು, ಆ ಪುಸ್ತಕನ ಕೊಂಡು ನನಗೆ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you so very much.